ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪೀಲೆ. ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯಾತಿದರ ಪೀಲೆ. ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿ ಮತಿ ತರ ಪ್ರೀತಿ ಪ್ರೀತಿ ಹುರುಪೀಲೆ. ಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ ಬಿಟ್ಟವ ತಿಳಿದ.
So hello hi friends, welcome to my YouTube channel. So three video ನೋಡಿದ್ರೆ ಫ್ರೆಂಡ್ಸ್, ಸೊ ನಿಮ್ಗೆ ಯಾವ್ದು ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರಾದರೂ ಹೊಸ ನೋಡ್ತಿದ್ರೆ ಸಪೋರ್ಟ್ ಮಾಡೋದು ಮರಿಬೇಡಿ. ಸೊ ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಆಗುತ್ತೆ, ಓಕೆನಾ? ಸೊ ನೀವು ಸಪೋರ್ಟ್ ಮಾಡಿದ್ರೆ ದಿನ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ ಇರುತ್ತೆ, ಸಪೋರ್ಟ್ ಮಾಡಬೇಕು, ಓಕೆನಾ? ಸೊ ತ್ರೀನಲ್ಲಿ ವಿಡಿಯೋ ನೋಡಿದ್ರೆ ಫ್ರೆಂಡ್ಸ್, ಸೊ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಇದೇ ಥರ ನಿಮ್ಮ ಫೋಟೋ ಹಾಗೆ ಹೇಗೆ ಇನ್ಸ್ಟಾಲ್ ಮಾಡ್ಕೋದಪ್ಪ ಅಂತ ನಾನು ವಿಡಿಯೋದಲ್ಲಿ ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಅಲ್ಲಿ ಫುಲ್ ಪ್ರಾಜೆಕ್ಟ್ ಲಿಂಕ್ ಅಂತ ಹಾಕಿರ್ತೀನಲ್ಲ, ಅಲ್ಲಿ ಬಂದ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊ, ಸೀದಾ ಅಡ್ಮಿಷನ್ ಇನ್ಸ್ಟಾಲ್ ಆಗುತ್ತೆ. ಇನ್ಸ್ಟಾಲ್ ಆಗಲಿಕ್ಕೆ ಸೀದಾ ನಾನು ಇನ್ಸ್ಟಾಗ್ರಾಮ್ I D ಹಾಕಿರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ಟು ಮೆಸೇಜ್ ಮಾಡಿ, ನಾನು ವಾಟ್ಸಪ್ಪಲ್ಲಿ ನಂಬರ್ ಹಾಕ್ತೀನಿ ಅಲ್ಲಿ ಇನ್ಸ್ಟಾಗ್ರಾಮ್ I ಡಿಯಲ್ಲಿ. ಸೊ ಅಲ್ಲಿ ಬಂದ್ಬಿಟ್ಟು ವಾಟ್ಸಪ್ಗೆ ಹಾಕಿದ್ರೆ ನಾನು ಲಿಂಕ್ ಹಾಕ್ತೀನಿ, ಓಕೆನಾ? ಸೊ ಫುಲ್ ಪ್ರಾಜೆಕ್ಟ್ ಲಿಂಕ್ ಹಾಕ್ತೀನಿ ವಾಟ್ಸಪ್ಗೆ. ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ಟು ಮೆಸೇಜ್ ಹಾಕಿ ಬರ್ತಾಯಿಲ್ಲ ಅಂತ, ಓಕೆ. ಸೊ ಮೊದಲನೇದಾಗಿ ಇನ್ಸ್ಟಾಗ್ರಾಮ್ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ, ಸಾರಿ. ಸೊ ಮೊದಲನೇದಾಗಿ ಅಲೈಟ್ ಮೋಷನ್ ಓಪನ್ ಮಾಡ್ಕೊಳ್ಳಿ. ಸೊ ಲೋಗೋ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕ್ಯಾಮ್ರಾ ಕಾಣುತ್ತದಲ್ಲ, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಇಲ್ಲಿ ಒಂದು ಮೇಲ್ಗಡೆ ಇದೆಯಲ್ಲ ಕ್ಯಾಮ್ರಾ, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ. ಸೊ ಇನ್ನೊಂದು ಸಾರಿ ಕೆಳಗಡೆ ಮಾಡಿದಾರಲ್ಲ, ಆ ಕೆಳಗಡೆ ಮೇಲೆ ಕ್ಲಿಕ್ ಮಾಡಿ, ನಿಮ್ಗೆ ಅಡ್ಡ ಹೋಗುತ್ತೆ. ಸೊ ಅದೇ ಥರ ಲೇಡೀಸ್ ಫೋಟೋ ಎಲ್ಲ ಇರುತ್ತೆ, ಕಾಣುತ್ತಲ್ಲ, ಲೇಡೀಸ್ ಫೋಟೋ ಎಲ್ಲ ಇರುತ್ತೆ. ಸೊ ನಿಮ್ಮ ಫೋಟೋ ಮಾತ್ರ ಹಾಕೋದಿರುತ್ತೆ. ಇಲ್ಲಿ ಬಾಳು ಅಣ್ಣಂದಿದೆ, ಬಾಳು ಅಣ್ಣನ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವೆಲ್ಲ ಫೋಟೋ ರಿಮೂವ್ ಹಾಕಿ ಕಟ್ ಮಾಡ್ಕೊಂಡಿರ್ತೀರಲ್ಲ, ಆ ಫೋಟೋ ಹಾಕೋಬೇಕು, ಓಕೆನಾ? ಸೊ ನಾನು ಇನ್ನೊಂದು ಸಾರಿ ಬಾಳು ಅಣ್ಣಂದು ಹಾಕ್ತೀನಿ, ಚೇಂಜು. ನೀವು ಫೋಟೋ ಇದೇ ಥರ ಹಾಕೋಬೇಕು. ಇಲ್ಲಿ ಮೇಲೆ ಕಾಣ್ತದೆ ಸ್ಟಾರ್, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಸ್ವಲ್ಪ ದೊಡ್ಡದಾಗಿದೆ, ನೀವು ಚಿಕ್ಕದು ಮಾಡ್ಕೋಬೇಕು, ಓಕೆನಾ?
ಸೊ ಇದೇ ಥರ ಚಿಕ್ಕದು ಮಾಡ್ಕೊಬೇಕು. ಸೊ ಫೋಟೋ ಸೂಟ್ ಆಗೋಷ್ಟು ಮಾಡ್ಕೊಳ್ಳಿ. ಸೊ ಅದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲಿ ಬೇರೆ ಲೇಡೀಸ್ ಫೋಟೋ ಮಾತ್ರ ಇದೆ. ಇಲ್ಲೊಂದು ಇದೆಲ್ಲ ಬಾಳಣ್ಣೊಂದು ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಫೋಟೋ ಹಾಕೋಣ ಈಗ. ಸೊ ನಾನು ಯಾವುದೋ ಒಂದು ಹಾಕೊಂಡು ಹೋಗಿರ್ತೀನಿ, ಸೊ ನಿಮ್ಮ ಇಷ್ಟ ಬಂದು ನೀವು ಹಾಕೋಬೋದು, ಓಕೆನಾ. ಮುಂದ್ಗಡೆ ಒಂದು ಇದು ಕಾಣ್ತಿದ್ದಲ್ಲ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಇದೇ ಥರ ಬರ್ತಾ ಇರುತ್ತೆ ವಿಡಿಯೋ. ಸೊ ನೀವು ಸಪೋರ್ಟ್ ಮಾಡೋದ್ರಿಂದ ಫುಲ್ ಸಪೋರ್ಟ್ ಆಗುತ್ತೆ. ನೀವು ಸಪೋರ್ಟ್ ಮಾಡಿದರೆ ದಿನ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ ಇರುತ್ತೆ. ಆದರೂ ನಿಮ್ಗೆ ಇಷ್ಟ ಆದರೆ ಸಾಂಗ್ ನನಗೆ ಮೆಸೇಜ್ ಮಾಡಿ, ಅಣ್ಣ ಈ ಸಾಂಗ್ ಮಾಡಿ ಹಾಕೋಣ ಅಂತ, ನಾನು ತಪ್ಪದೆ ಮಾಡಿ ಹಾಕ್ತೀನಿ, ಓಕೆನಾ. ಸೊ ಅದೇ ಥರ ಮುಂದ್ಗಡೆ ಹೋಗಿ ಇಲ್ಲೊಂದು ಕಾಣುತ್ತಲ್ಲ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಇರಲಿ ಬಿಡಿ, ಜೋಡಿ ಇದೆ ಅಷ್ಟೇ. ಸೊ ಅದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲಿ ಕಾಣ್ತದೆ ಆರ್ಟಿಫಿಷಿಯಲ್ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಬಾಳು ಒಂದು ಹಾಕೊಂಡು ಇಲ್ಲೊಂದು ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಅದೇ ಥರ ಮುಂದ್ಗಡೆ ಹೋಗಿ ಲಾಸ್ಟ್ ಒಂದು ಫೈನಲ್ ಇದೆ. ಇಲ್ಲಿ ಕಾಣ್ತಿದೆಯಲ್ಲ ಬಾಳಣ್ಣ ಲೋಗೋ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲೊಂದು ಹಾಕೋಣ, ಇದನ್ನು ಹಾಕೋಣ ಇಲ್ಲಿ. ಸೊ ನೋಡಿ, ನೀವೆಲ್ಲ ಸಾಂಗ್ ಕೇಳಿರ್ಬೇಕೆಲ್ಲ, ಬಿಟ್ಟಿದ್ದಾನೆ ಬಾಳಣ್ಣ. ಮೊನ್ನೆ ಎರಡು ದಿನ ಆಯಿತು ಅಷ್ಟೇ, ಒಂದಿನ ಎರಡು ದಿನ ಆಯಿತು ನೆನಪಿಲ್ಲ. ಹುಟ್ಟಿದ ಊರಿಗೆ ಹ್ವಾದರ ನನ್ನ ಕಟ್ಟಿ ಬಡಿತಾರಂತ, ಅದರಲ್ಲಿ ನಾನು ನಡುವನಲ್ಲಿ ಸೆಂಟ್ರದು ಮಾಡಿದ್ದೀನಿ. ಸೊ ನಿಮ್ಗಾಗಿ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸೊ ಲಾಸ್ಟ್ ಡೌನ್ಲೋಡ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಮೇಲ್ಗಡೆ ಕಾಣ್ತಿದ್ದಲ್ಲ, ಕ್ಲಿಕ್ ಮಾಡಿ. ಸೊ ಓಕೆ, ಅಷ್ಟೇ ಇರಲಿ, ಸ್ವಲ್ಪ ಟೈಮ್ ತಗುತ್ತೆ. ಸೊ ಓಕೆ ಮಾಡೋದಂತಲೂ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ ಕ್ಲಿಯರಿಟಾಗಿ. ಯಾಕಪ್ಪ ಅಂದ್ರೆ ಒಂದಷ್ಟು ಮಂದಿ ಡೌನ್ಲೋಡ್ ಆಗ್ತಿಲ್ಲ ಅಣ್ಣ ಅಂತಿದ್ದಾರೆ, ಅದಕ್ಕಾಗಿ ಈ ವಿಡಿಯೋದಲ್ಲಿ ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಸ್ವಲ್ಪ ಟೈಮ್ ತೊಗೊಂತೆ ಅಷ್ಟೇ, ಎರಡು ನಿಮಿಷ ತೊಗೊಂತೆ, ಎರಡು ನಿಮಿಷ ಇಲ್ಲ ಮೂರು ನಿಮಿಷ, ಓಕೆನಾ. ಎರಡು ನಿಮಿಷ ತೊಗೊತದೆ ಅಷ್ಟೇ.
ಸೊ ಸ್ವಲ್ಪ ಟೈಮ್ ತೊಗೊತಿದೆ, ವೇಟ್ ಮಾಡಿ ಸ್ವಲ್ಪ ನೋಡಿ ಅದೇ ಥರ. ಸೊ ತಪ್ಪದೆ ಎಂಡ್ವರೆಗೆ ನೋಡ್ಬೇಕು ಎಲ್ಲರೂ ವಿಡಿಯೋ, ನಿಮಗೆ ಯಾವ ಥರ ಮಾಡೋದಂತ ತಿಳಿಸುತ್ತೆ ತಿಳಿಯುತ್ತೆ. ಇನ್ನೂ ಒಂದು ನಿಮಿಷ ಅಷ್ಟೇ ವೇಟ್ ಮಾಡಿ. ಇನ್ನು ಸ್ವಲ್ಪ ವೇಟ್ ಮಾಡಿ. ಸೊ ವೇಟ್ ಮಾಡೋಕ್ಕಾಗಲ್ಲ ಅಂದರೆ ಸ್ವಲ್ಪ ಮುಂದಕ್ಕೆ ಓಡಿಸ್ಕೊಳ್ಳಿ, ಆ ಥರ ಏನಿಲ್ಲ, ಲಾಸ್ಟಾಗಿ ಫೈನಲ್. ಯಾಕಂದರೆ ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ. ಸೊ ಆಯಿತು, ನೂರಾಗೋವರೆಗೂ ನಿಂದಿರ್ಬೇಕು. ಸೊ ಆಯ್ತು ನನ್ನ ನೂರು. ಸೊ ಓಕೆ ಮಾಡೋದಪ್ಪ ಅಂದರೆ ಇಲ್ಲಿ ಕಾಣುತ್ತಲ್ಲ ಎಸ್ ಎ ವಿ ಕಾಣುತ್ತಲ್ಲ, ಅದ್ರ ಮೇಲೆ ಓಕೆ ಮಾಡಿ. ಓಕೆ ಆಗುತ್ತೆ, ಸೀದಾ ವೀಡಿಯೋಕ್ಕೆ ಹೋಗಿರುತ್ತೆ. ಬೇಕಾದ್ರೆ ಚೆಕ್ ಮಾಡೋಣ, ಬಂದುಬಿಟ್ಟು ನೋಡಿ. ಸೊ ಇಲ್ಲಿ ಬಂದಿದೆ ನೋಡಿ.
ಮಂದ ಮಂದ್ಯಾಗ ಮನಗಂಡ ಮದಿವ್ಯಾದಿ ಮನಗಂಡ ಹುರುಪೀಲಿ. ನನ್ನ ಗಂಡ ಹಿಂಗಂತ ನನ್ನ ಗಂಡ ಹಿಂಗಂತ ಎರಿಯಾಕಿದನಪಿ ಎಲ್ಲಾಗಿದೆ.